ರಾಜ್ಯ, ದೇಶ ಹಾಗೂ ಜಗತ್ತು ಕಂಡಂತಹ ಮುತ್ಸದಿ ರಾಜಕಾರಣಿ ಹಾಗೂ ಅಜಾತ ಶತ್ರು ಅಂತಲೇ ಕರೆಸ್ಕೊಂಡಂತಹ ಕರ್ನಾಟಕದ ಮಾಜಿ ಮುಖ್ಯಮಂತ್ರಿಗಳಾಗಿದ್ದಂತಹ sm krishna ಅವರ ಅಗಲಿಕೆಯಾಗಿದ್ದಾರೆ, ನಿಧನರಾಗಿದ್ದಾರೆ. ಅವರ ಪಾರ್ಥಿವ ಶರೀರವನ್ನು ಸಾಕಷ್ಟು ಗಣ್ಯರು ಬೆಳಗ್ಗೆಯಿಂದ ಕೂಡ ಬಂದು ಅವರ ದರ್ಶನವನ್ನು ಪಡ್ಕೊಂಡು ಹೋಗ್ತಿದ್ದಾರೆ. ಅದೇ ರೀತಿ ನಮ್ಮ ಜೊತೆ ಈಗ ಮಾಜಿ ಸಚಿವರು, ನಟಿಯಾಗಿರ್ತಕ್ಕಂಥ jayamala ಅವರಿದ್ದಾರೆ. ಮೇಡಮ್ ಅವರೇ ನಮಸ್ತೆ. ಜೊತೆಗೆ ಬಹಳ ಮುಖ್ಯವಾಗಿ ಈ ಸಂದರ್ಭದಲ್ಲಿ sm krishna sir ಇಲ್ಲ ಅಂತಕ್ಕಂಥದ್ದು ವಿಚಾರ ಯಾವ ರೀತಿ ತಮ್ಮ ಭಾವನೆಗಳು ವ್ಯಕ್ತಪಡಿಸೋಕ್ಕೆ ಇಷ್ಟಪಡ್ತೀರಾ?
ಸರ್, ನನಗೆ ಅನಿಸುತ್ತೆ ಅವ್ರು ಇಲ್ಲ ಅನ್ನೋದನ್ನು ನಾನು ಒಪ್ಪೋದೇ ಇಲ್ಲ. ಅವರು ಮಾಡಿಟ್ಟಿರುವ ಕೆಲಸಗಳಿದೆಲ್ಲ ಅದು ನಿರಂತರವಾಗಿ ಇನ್ನೆಷ್ಟು ವರ್ಷಗಳು ಹೋದರೂ ಕೂಡ ಬೆಂಗಳೂರಿನಲ್ಲಿರ್ತಕ್ಕಂಥ ಜನರು, ಬೆಂಗಳೂರಿಗೆ ಬಂದು ನೆಲೆಸಿರ್ತಕ್ಕಂಥ ಜನರು, ಬೆಂಗಳೂರನ್ನು ಪ್ರೀತಿಸಿ ಇವತ್ತು ಭೂಪಟದಲ್ಲಿ ಬೆಂಗಳೂರು ಇಷ್ಟೆತ್ತರಕ್ಕೆ ಬೆಳೆದಿದೆ ಅಂತ ಹೇಳುವಂಥ ಜನರು ಪ್ರತಿ ಒಬ್ಬರು ಪ್ರತಿ ಕ್ಷಣದಲ್ಲೂ ಕೂಡ ನಾವು ಅವ್ರನ್ನ ಕಾಣ್ಬೋದು.
ಮೇಡಮ್, ಬಹಳ ಮುಖ್ಯವಾಗಿ ಅವರು ಬೇರೆ ಬೇರೆ ವಿಚಾರಗಳು ಬಿಟ್ಬಿಡಿ, ಅವರು ಮೊದಲನೇ ಬಾರಿ ಮುಖ್ಯಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ ಸಾಕಷ್ಟು ಸಮಸ್ಯೆಗಳನ್ನೆದುರಿಸು, ಅದು ಬಹಳ ಮುಖ್ಯವಾಗಿ ಅವರು ಸರ್ವ ಶಿಕ್ಷಣ ಅಭಿಯಾನ ಅಂತ ಒಂದು ಶಿಕ್ಷಣ ಇಲಾಖೆಯಲ್ಲಿ ಬಿಸಿಯೂಟ ಅಂತಕ್ಕಂಥ ಒಂದು ಯೋಜನೆಯನ್ನು ತಂದರು. ಇವತ್ತು ಅದನ್ನು ಕಾಂಗ್ರೆಸ್ ಮುಂದುವರಿಸ್ಕೊಂಡು ಕೂಡ ಹೋಗ್ತಾ ಇದೆ. ಸೊ ಇಂಥ ಹಲವಾರು ಯೋಜನೆಗಳು ತಂದ ಮಾದರಿ ನಾಯಕರವರು.
ಸರ್, ಅವ್ರು ಕಾಂಗ್ರೆಸ್ನವರೇ. ಅವ್ರು ಕಾಂಗ್ರೆಸ್ನಲ್ಲಿ ಇದ್ದಾಗಲೇ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಈ ಕೆಲಸವನ್ನು ಮಾಡಿದ್ದು. ಇದು ಕಾಂಗ್ರೆಸ್ಸಿಗೆ ಗ ಘನತೆಯನ್ನು ತಂದು ಕೊಟ್ಟಂಥ ಯೋಜನೆಯಾಗಿತ್ತು. ಎಂಥ ಒಂದು ಅದ್ಭುತವಾದಂಥ ಯೋಜನೆಯನ್ನು ತಂದರು. ಮತ್ತು ಈ ಸಂದರ್ಭದಲ್ಲಿ ಪ್ರತಿ ಒಬ್ಬರನ್ನು ಕರೆದು ಅವರು ಮೀಟಿಂಗ್ ಮಾಡಿ ಕೇಳೋರು, ಬಿಸಿ ಊಟವನ್ನು ತರುವಂಥದ್ದು ಹೇಗೆ ಮಾಡ್ಬೋದಾ, ಪರವಾಗಿಲ್ವಾ ಅಂತ. ಹಾಗೆ ಎಲ್ಲರನ್ನೂ ಕೇಳಿ ಮಾಡಿದ್ರು. ಪ್ರತಿ ಒಬ್ಬರು ಕೂಡ ಈ ಬಿಸಿ ಊಟಕ್ಕೆ ನೀವು ದಯವಿಟ್ಟು ಮಾಡಿ ಅಂದರು. ಇವತ್ತು ನೋಡಿ ಆ ಬಿಸಿ ಊಟ ಯೋಜನೆ ಎಷ್ಟು ಅದ್ಭುತವಾದ ಯೋಜನೆ. ಇವತ್ತು ನಮ್ಮಲ್ಲಿರ್ತಕ್ಕಂಥ ಮಕ್ಕಳುಗಳೆಲ್ಲರೂ ಕೂಡ ಇವತ್ತು ಆ ಬಿಸಿ ಊಟದಿಂದ ಊಟ ಮಾಡಿ ಇವತ್ತು ಪೌಷ್ಟಿಕವಾಗಿದ್ದಾರೆ ಸರ್.
ಮೇಡಮ್, ಬಹಳ ಮುಖ್ಯವಾಗಿ ತಾವು ಕಲಾವಿದೆ ಆಗಿರ್ತಕ್ಕಂಥ ಒಂದು ಕಾರಣಕ್ಕಾಗಿ ಕೇಳ್ತಾ ಇದ್ದೀನಿ ತಮಗೊಂದು ಮಾತು. ಕಲಾವಿದರನ್ನು ಕಂಡ್ರೆ ಸಾಕಷ್ಟು ಪ್ರೋತ್ಸಾಹ ಕೊಡ್ತಕ್ಕಂಥ ಸಿನಿಮಾರಿಗೂ ಕೂಡ ಅವರು ಹೆಚ್ಚಿನ ಒಂದು ಪ್ರೋತ್ಸಾಹವನ್ನು ಕೊಟ್ಟಿದ್ದಾರೆ, ಅದ್ರ ಬಗ್ಗೆ ಹೇಳೋದಾದ್ರೆ ಮೇಡಮ್.
ಸರ್, ಪ್ರತಿ ಸಲವೂ ಕೂಡ ಸರ್ ನಮಗೆ ಚಿತ್ರರಂಗಕ್ಕೆ ಯಾವುದೇ ಸಮಸ್ಯೆಗಳು ಬಂದರೂ ಕೂಡ ಬಗೆಹರಿಸುವ ನಿಟ್ಟಿನಲ್ಲಿ ಇವತ್ತಿನ ದಿನ ಕೃಷ್ಣ ಅವರು ಮುಂದೆ ಒಂದು ಹೆಜ್ಜೆ ಮುಂದೆ ಇಟ್ಟಿದ್ದಾರೆ. ನಮಗೆ ಹೆಮ್ಮೆ, ಯಾಕೆಂದರೆ ಅವರು ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ dr rajkumar ಅವರು ಕಾಡಿಗೆ ಹೋಗಿರ್ತಕ್ಕಂಥದ್ದು. ನಮಗೆ ಅವರು ರಾಜ್ಕುಮಾರ್ ಅವ್ರನ್ನ ನೂರ ಎಂಟು ದಿನದಲ್ಲಿ ಕರ್ಕೊಂಡು ಬಂದು ಈ ನಾಡಿಗೆ ಅವರು ಒಪ್ಸಿದ್ರು. ಅದನ್ನು ನಾವು ಮರೆಯೋಕ್ಕಾಗತ್ತಾ ಸರ್? ಈ ನಾಡಿಗೆ ಒಪ್ಸಿದಂಥ ಪುಣ್ಯಾತ್ಮ ನಾನು ಹೇಳ್ತೀನಿ. ಯಾಕೆಂದರೆ ನಮಗೆ ರಾಜ್ಕುಮಾರ್ ಅವರು ಅಷ್ಟು ದೊಡ್ಡ ನಮ್ಮ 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 ಸರ್ವಸ್ವ ಅವರು, ಈ ಉದ್ಯಮದ ಸರ್ವಸ್ವ. ಅವರನ್ನು ನಾನು ಖಂಡಿತವಾಗ್ಲೂ ಕರ್ಕೊಂಡು ಬರ್ತೀನಿ, ನೀವು ಯಾರು ಯೋಚನೆ ಮಾಡಬೇಡಿ ಅಂತ ಹೇಳಿ ಎಷ್ಟು ಸುಲಭವಾಗಿ ಯಾರಿಗೂ ಅವರ ನೋವನ್ನು ಕೂಡ ಯಾರಿಗೂ ಹೇಳ್ಕೊಳ್ಳಿಲ್ಲ. ಆ ನೋವನ್ನು ಹೇಳ್ಕೊಳ್ಳದೆ ಇವತ್ತು ರಾಜ್ಕುಮಾರ್ ಅವ್ರನ್ನ ಕರ್ತಂದರು ಸರ್.
Thank you madam. ಅಂದರೆ ಭಾಳ ಮುಖ್ಯವಾಗಿ ಅವರು ವಿಚಾರ ಏನಪ್ಪ ಅಂತಂದರೆ, ಯಾವುದೇ ಕ್ಷೇತ್ರದಲ್ಲೂ ಕೂಡ ಅವರು ಅವರು ಮುಟ್ಟದ ಕ್ಷೇತ್ರನೇ ಇಲ್ಲ. ರಾಜಕಾರಣದಲ್ಲೂ ಅಷ್ಟೇ, ಉಪಮುಖ್ಯಮಂತ್ರಿಗಳಾಗ್ತಾರೆ, ಮುಖ್ಯಮಂತ್ರಿಗಳಾಗ್ತಾರೆ, ವಿದೇಶಾಂಗ ಸಚಿವರಾಗ್ತಾರೆ, ರಾಜ್ಯಪಾಲರಾಗ್ತಾರೆ. ಆಮೇಲೆ ಭಾಳಷ್ಟು ಜನ ಈ ಗಣ್ಯರು ಮಾತಾಡ್ತಾ ಹೇಳ್ತಿದ್ರು, ಪ್ರಧಾನಮಂತ್ರಿ ಆಗ್ತಕ್ಕಂಥ ಮತ್ತೊಬ್ಬ ಕೇಪಬಿಲಿಟಿ ಇದ್ದಂಥ ನಾಯಕರಂದರೆ sm krishna ಅವರು ಅಂತ ಹೇಳ್ತಾರೆ, ಆ ಎಚ್ ಡಿ ದೇವೇಗೌಡ ಅವ್ರನ್ನ ಬಿಟ್ಟರೆ.
ಯಾವುದೇ ಒಂದು ಹುದ್ದೆಯೂ ಕೂಡ ಅವರಿಗೆ ಅವ್ರು ನಿ ನಿಭಾಯಿಸುವಷ್ಟು ಶಕ್ತಿ ಇತ್ತು ಅವ್ರಿಗೆ. ಅವ್ರಿಗೆ ನಿಭಾಯಿಸುವಷ್ಟು ಶಕ್ತಿ ಇತ್ತು. ಎಲ್ಲಕ್ಕಿಂತ ಹೆಚ್ಚಾಗಿ ಇವತ್ತು ಯಾವ ರಾಜಕಾರಣವನ್ನು ಎಲ್ಲರೂ ಮಾಡ್ತಿದ್ದಾರಲ್ಲ, ಈ ಒಂದು ಹೊಲಸು ಬಾಯಿಗಳಲ್ಲಿ ಕೆಟ್ಟದ್ದು, ಒಬ್ಬರನ್ನೊಬ್ಬರು ಕೆರ್ಸಚಾಟ ಮಾಡುವಂಥದ್ದು, ಬೈಗಳ, ಇನ್ನೊಬ್ಬರ ಬಗ್ಗೆ ವ್ಯಕ್ತಿಗತವಾಗಿ ನಿಂದನೆ ಮಾಡುವಂಥದ್ದು, ಇದೆಲ್ಲ ಇರಲಿಲ್ಲ ಸರ್ ಅವರ ಇದರಲ್ಲಿ. ನಮ್ಮ ಪಕ್ಷದಲ್ಲಿ ಅವರು ಒಂದು ಶಕ್ತಿಯಾಗಿದ್ದರು ಕಾಂಗ್ರೆಸ್ನಲ್ಲಿ.
Madam, S M Krishna sir attractive ಮತ್ತು ಸ್ಟೈಲಿಶು, ಅಷ್ಟೇ ಜೋವಲ್ ಪರ್ಸನ್ ಇರ್ತಕ್ಕಂಥ ಪೊಲಿಟಿಷಿಯನ್ ಅಂತ ಎಲ್ಲದರಲ್ಲೂ ಕೂಡ ನೋಡಲಿಕ್ಕೆ ಸ್ಫುರದ್ರೂಪಿ ಆಗಿದ್ದರು, ಅಟ್ರಾಕ್ಟಿವ್ ಮಾಡ ಆಗ್ತಕ್ಕಂಥ ವ್ಯಕ್ತಿತ್ವ ಇತ್ತು, ಮತ್ತು ಸ್ಮೃ ಮೃದು ಸ್ವಭಾವದ ವ್ಯಕ್ತಿ ಅಂತ ಹೇಳ್ತಾರೆ.
ಸರ್, ಅವರು ಭಾಳ ಸುಸಂಸ್ಕೃತರು. ಒಂದೇ ಪದದಲ್ಲಿ ಹೇಳೋದಾದರೆ ಅವರು ಸುಸಂಸ್ಕೃತರು. ಅವರ ಸುರದ್ರೂಪ ಅವರ ವ್ಯಕ್ತಿತ್ವದ ಮುಖಾಂತರ ಹೊರಬರ್ತಿತ್ತು. ಸೊ ಅವರ ಜ್ಞಾನದ ಭಂಡಾರ ಆಗಿದ್ದರು, ಅತ್ಯಂತ ಜ್ಞಾನಿಯಾಗಿದ್ದರು. ಅವರ ಬಗ್ಗೆ ನಮಗೆ ಹೆಮ್ಮೆ ಇದೆ ಸರ್, ಅವ್ರ ಬಗ್ಗೆ ನಮಗೆ ಹೆಮ್ಮೆ ಇದೆ. ಅಂಥ ಒಬ್ಬ ಶ್ರೇಷ್ಠ ರಾಜಕಾರಣಿಯನ್ನು ಈ ರಾಜ್ಯ ಚೆನ್ನಾಗಿ ನಡೆಸ್ಕೊಂಡಿದೆ. ಅವರು ನಮ್ಮ ಹೆಮ್ಮೆ ಅಷ್ಟೇ.
Thank you very much.
Thank you.
ಇದಿಷ್ಟು ನಟಿ ಹಾಗೂ ಮಾಜಿ ಸಚಿವೆಯಾಗಿದ್ದಂತಹ jayamala ಅವರ ಮಾತುಗಳು. ಬಹಳ ಮುಖ್ಯವಾಗಿ ಅವರು ಒಳ್ಳೆಯ ವ್ಯಕ್ತಿತ್ವ, ಮೃದು ಸ್ವಭಾವದ ವ್ಯಕ್ತಿಗಳಾಗಿದ್ದರು. ಅವರನ್ನು ಅದೇ ರೀತಿಯಾಗಿ ಈ ನಾಡು ಕೂಡ ಕಂಡಿದೆ. ಸಾಕಷ್ಟು ಕಷ್ಟದ ಸಮಯಗಳನ್ನು ಅವರ ಒಂದು ಕಾಲಾವಧಿಯಲ್ಲಿ ಬಂದಂತಹ ಸಮಸ್ಯೆಗಳನ್ನು ಅವರು ನಿರರ್ಗಳವಾಗಿ ದಿಟ್ಟತನದಿಂದ ಅವರು ಎದುರಿಸಿದ್ದಾರೆ, ಗೆದ್ದಿದ್ದಾರೆ ಅಂತಕ್ಕಂಥ ಒಂದು ವಿಚಾರವನ್ನು ಕೂಡ ನಮ್ಮೊಟ್ಟಿಗೆ ಶೇರ್ ಮಾಡಿಕೊಂಡಿದ್ದಾರೆ. ಕ್ಯಾಮ್ರಾ ಪರ್ಸನ್ ಓಂ ಪ್ರಕಾಶ್ ಜೊತೆ ಲಕ್ಷ್ಮೀಪತಿ, ಫ್ರೀಡಮ್ ಟಿವಿ, ಬೆಂಗಳೂರು.